ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಧೂಳೆಬ್ಬಿಸುತ್ತಿರುವ ಜೆಸಿಬಿ ಚಂದ್ರು ಯಾರು? ಹಾಸನ ಜಿಲ್ಲೆಯ ದಾಸರಕೊಪ್ಪಲು ಗ್ರಾಮದ ಪುಟ್ಟೇಗೌಡ ಮತ್ತು ಶಾರದಮ್ಮ ದಂಪತಿಯ ಹಿರಿಯ ಪುತ್ರ ಚಂದ್ರಶೇಖರ್ ಉರುಫ್ JCB Chandru ಎಂಬ ಹೆಸರಿನಿಂದ ಇವರು ಪ್ರಖ್ಯಾತಿ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ದಾಸರಕೊಪ್ಪಲು ಶಾಲೆಯಲ್ಲಿ ಪೂರ್ಣಗೊಳಿಸಿದ ಅವರು ನಂತರ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಐಟಿಐ ಪದವಿ ಪಡೆದಿದ್ದು, ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ತೆರಳಿದರು. ಹುಟ್ಟೂರಿನಲ್ಲಿಯೇ ಜೆಸಿಬಿ ಶೋರೂಂನಲ್ಲಿ 2 ವರ್ಷಗಳ ಕಾಲ ಕೆಲಸ ಮಾಡಿ ನಂತರ 2000 ಇಸ್ವಿಯಲ್ಲಿ ಸ್ವಂತ ಜೆಸಿಬಿ ಉದ್ಯಮ ಆರಂಭಿಸಿ, ಪ್ರಾರಂಭದಲ್ಲಿ ಎರಡು ಜೆಸಿಬಿಗಳಿಂದ ಆರಂಭವಾದ ವ್ಯವಹಾರವು 2006ರ ವೇಳೆಗೆ ಆರು ಎಂಟು ಜೆಸಿಬಿಗಳೊಂದಿಗೆ ಹಾಸನ, ಹೊಳೆನರಸೀಪುರ, ಅರಕಲಗೂಡು, ಬೇಲೂರು ಮುಂತಾದ ಪ್ರದೇಶಗಳಲ್ಲಿ ವಿಸ್ತಾರಗೊಂಡು 2006ರಲ್ಲಿ ರಿಯಲ್ ಎಸ್ಟೇಟ್ ಕ್ಷೇತ್ರಕ್ಕೂ ಕಾಲಿಟ್ಟು ಅವರು 2008 ಮತ್ತು 9ರ ವೇಳೆಗೆ ಲೇಔಟ್ ನಿರ್ಮಾಣಕ್ಕೆ ಕಾಲಿಟ್ಟರು. 2011 ಮತ್ತು 12ರಲ್ಲಿ ಬೇಲೂರು ರಸ್ತೆಯ ಬಸವೇಶ್ವರ ನಗರದಲ್ಲಿ 50-60 ಎಕರೆ ಲೇಔಟ್ ನಿರ್ಮಾಣ ಮಾಡಿದರು. ಚನ್ನಪಟ್ಟಣದ ರಾಮಕೃಷ್ಣ ಮತ್ತು ವಸಂತ ದಂಪತಿಯ ಪುತ್ರಿ ರಮ್ಯಾ ಅವರೊಂದಿಗೆ ವಿವಾಹವಾದ ಚಂದ್ರು ಅವರಿಗೆ ಇಬ್ಬರು ಮಕ್ಕಳು. ಮಗ ಮನೀಪ್ ಗೌಡ ಮತ್ತು ಮಗಳು ಪರಿಣಿತಾ ಇದ್ದಾರೆ.